ಕೊಲೆ ಪ್ರಕರಣದಲ್ಲಿ ನಟ Darshan ಇವತ್ತು ಮೈಸೂರಿನಲ್ಲೇ Arrest ಆಗಿರುವಂತದ್ದು. ಕಳೆದ 2 ದಿನಗಳಿಂದ ಮೈಸೂರಿನಲ್ಲೇ ಉಳಿದಿದಂತ Darshan ನಿನ್ನೆ ಕೂಡ ಇದೇ ಒಂದು ಜಿಮ್ ನಲ್ಲಿ ಜಿಮ್ ಮಾಡಿದ್ರು, ಇವತ್ತು ಕೂಡ ಜಿಮ್ ಮಾಡಿದ್ರು. ಜಿಮ್ ಮುಗಿಸ್ಕೊಂಡು ಹೋಟೆಲ್ಗೆ ಹೋದಂತ ಸಂದರ್ಭದಲ್ಲಿ ಅವರನ್ನ Arrest ಮಾಡಿರುವಂತದ್ದು. ಮೈಸೂರಿನ ಕುವೆಂಪು ನಗರದಲ್ಲಿರುವಂತಹ ಗೋಲ್ಡ್ ಜಿಮ್ ನಲ್ಲಿ ಬೆಳಗ್ಗೆ ಸುಮಾರು 6ರಿಂದ 6:30 ಸಂದರ್ಭದಲ್ಲಿ ಬಂದು ಜಿಮ್ ಅನ್ನು ಮುಗಿಸ್ಕೊಂಡು ಸುಮಾರು 8:30 ಸಂದರ್ಭಕ್ಕೆ ಹೋಟೆಲ್ಗೆ ಹೋಗಿದ್ದಾರೆ. ಹೋಟೆಲ್ಗೆ ಹೋದಂತ ಸಂದರ್ಭದಲ್ಲಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಬೆಂಗಳೂರಿನಿಂದ ಬಂದಂತ ಪೊಲೀಸರು ಅವ್ರನ್ನ Arrest ಮಾಡಿರುವಂತದ್ದು. ಅಂದ್ರೆ ಅವರ ಪರ್ಸನಲ್ ಟ್ರೈನರ್ನ ಕರೆದುಕೊಂಡು ಬಂದು ಈ ಒಂದು ಮೈಸೂರಿಗೆ ಬಂದಂತ ಸಂದರ್ಭದಲ್ಲಿ ಈ ಒಂದು ಜಿಮ್ ನಲ್ಲಿ ಅವರು ಜಿಮ್ ಮಾಡ್ತಾರೆ. ಇದೇ ಒಂದು ಜಿಮ್ ಅನ್ನ ಅವರೇ ಸಹ ಉದ್ಘಾಟನೆ ಮಾಡಿದ್ರು. ಅಂದ್ರೆ ಈ ಕಾರಣದಿಂದಾಗಿ ಈ ಒಂದು ಹೆಚ್ಚು ಆಪ್ತತೆ ಇರುವ ಕಾರಣಕ್ಕೋಸ್ಕರ ಇದೇ ಒಂದು ಜಿಮ್ ನಲ್ಲಿ ಪ್ರತಿದಿನ ಬಂದ್ರು. ಅಂದ್ರೆ ಮೈಸೂರಿಗೆ ಬಂದಂತ ಸಂದರ್ಭದಲ್ಲಿ ಜಿಮ್ ಅನ್ನ ಮಾಡುವಂತದ್ದು. ಅಂದ್ರೆ ಮೈಸೂರಿಗೆ
ರಾಜಶೇಖರನ್ ಗಾಣದ ಎಣ್ಣೆ ಬಿಸ್ನೆಸ್ ಮಾಡಿ ತಿಂಗಳಿಗೆ 5 ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಂ ಆಪ್ ಡೌನ್ಲೋಡ್ ಮಾಡಿ.
ಕಳೆದ 2 ದಿನಗಳ ಹಿಂದೆ ಅಷ್ಟೇ 9ನೇ ತಾರೀಕು ಬಂದಿದ್ರು. 9ನೇ ತಾರೀಕು ಬಂದು ಮೈಸೂರಿನ ರ್ಯಾಡಿಸನ್ ಬ್ಲೂ ಹೋಟೆಲ್ ನಲ್ಲಿ ಉಳಿದುಕೊಂಡಿದ್ರು. ರ್ಯಾಡಿಸನ್ ಬ್ಲೂನ ಉಳಿದುಕೊಂಡು ಈ ಒಂದು ಜಿಮ್ ನಲ್ಲಿ ಬಂದು ಜಿಮ್ ಮಾಡ್ಕೊಂಡು ವ್ಯಾಯಾಮ ಮಾಡ್ಕೊಂಡು ಅವರು ಹೋಗ್ತಾ ಇದ್ದಂತು. ಅಂದ್ರೆ ಮೈಸೂರಿನಲ್ಲಿ ಅವರ ಫಾರ್ಮ್ ಹೌಸ್ ಇದ್ರು ಕೂಡ ಸಿನಿಮಾ ಸಂದರ್ಭದಲ್ಲಿ, ಅಂದ್ರೆ ಸಿನಿಮಾ ಶೂಟಿಂಗ್ ಇದ್ದಂತ ಸಂದರ್ಭದಲ್ಲಿ ಅವರು ಹೋಟೆಲ್ ನಲ್ಲಿ ಉಳಿದುಕೊಳ್ತಿದ್ರು. ಹೋಟೆಲ್ ನಿಂದ ಬಂದು ಇಲ್ಲಿ ಜಿಮ್ ಅಂತ ಮಾಡುವಂತ ಕೆಲಸವನ್ನ ಮಾಡ್ತಾ ಇದ್ರು. ಸದ್ಯಕ್ಕೆ ಇವತ್ತು ಕೂಡ ಅವರು ಜಿಮ್ ಮಾಡ್ಲಿಕ್ಕೆ ಬಂದಿರುವಂತದ್ದು. ಬೆಳಗ್ಗೆ ಸುಮಾರು 6:30 ಸಂದರ್ಭಕ್ಕೆ ಜಿಮ್ ಅನ್ನ ಮುಗಿಸಿ 8 ಗಂಟೆವರೆಗೆ, 8, 8:30ವರೆಗೂ ಕೂಡ ಜಿಮ್ ಅನ್ನ ಮುಗಿಸ್ಕೊಂಡು ಇದೇ ಒಂದು ಜಿಮ್ ನಿಂದ ಅವರು ಹೋಟೆಲ್ಗೆ ತೆರಳಿದ್ದಾರೆ. ಹೋಟೆಲ್ಗೆ ತೆರಳುವಂತ ಸಂದರ್ಭದಲ್ಲಿ ಹೋಟೆಲ್ನಲ್ಲೇ ಇದ್ದಂತ ಪೊಲೀಸ್ನವರು ಅವ್ರನ್ನ ಕಾಯ್ದುಕೊಂಡು ಅವ್ರನ್ನ Arrest ಅನ್ನ ಮಾಡಿರುವಂತದ್ದು. ಕ್ಯಾಮರಾ ಪರ್ಸನ್ ರಘು ಜೊತೆ ದಿಲೀಪ್ ಚೌಡಳ್ಳಿ, TV9 Mysuru.